ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಕಿವಿ ಮೂಗು ಗಂಟಲು ತಜ್ಞ ವೈದ್ಯರ ಸಂಘದಿಂದ ಆಯೋಜಿಸಿರುವ 3 ದಿನಗಳ ರಾಜ್ಯ ಮಟ್ಟದ 42ನೇ ಸಮ್ಮೇಳನದಲ್ಲಿ ಇಎನ್ಟಿ ವಿಭಾಗದ ತಂತ್ರಜ್ಞಾನದ ಶಸ್ತ್ರಚಿಕಿತ್ಸೆ ಅನಾವರಣ ಕಾರ್ಯಕ್ರಮ ಮಂಡ್ಯ ನಗರದಲ್ಲಿರುವ ಮಿಮ್ಸ್ನ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಇಎನ್ಟಿ ತಜ್ಞ ವೈದ್ಯ ಡಾಕ್ಟರ್ ಎಚ್ ವಿಜಯೇಂದ್ರ ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಇಎನ್ಟಿ ಆರೋಗ್ಯ ವಿಭಾಗದಲ್ಲಿ ಹಿಂದೆ ನಡೆಯುತ್ತಿದ್ದ ಶಸ್ತ್ರಚಿಕಿತ್ಸೆಗೂ ಪ್ರಸ್ತುತ ದಿನಗಳಲ್ಲಿನ ಶಸ್ತ್ರಚಿಕಿತ್ಸೆಗೂ ಸಾಕಷ್ಟು ಬದಲಾವಣೆ ಬಂದಿದೆ. ಈ ಕಾರಣದಿಂದಲೇ ವಿದೇಶದಿಂದ ಜನರು ಭಾರತಕ್ಕೆ ಆಗಮಿಸಿ ಶಸ್ತ್ರಚಿಕಿತ್ಸೆಗೆ ಒಳಪಡುತ್ತಿದ್ದಾರೆ ಎಂದು ತಿಳಿಸಿದರು. ಮಂಡ್ಯದಲ್ಲಿ 3 ದಿನದ ಸಮ್ಮೇಳನಕ್ಕೆ ಶುಕ್ರವಾರ ಚಾಲನೆ ನೀಡಲಾಗಿದೆ. ಸಂಬಂಧಿಸಿದ ಅತ್ಯಾಧುನಿಕತೆ ಶಸ್ತ್ರಚಿಕಿತ್ಸೆ, ಇಂದಿನ ಹಾಗೂ ಹಿಂದಿನ ಪದ್ಧತಿಯಲ್ಲಿನ ಬದಲಾವಣೆ, ಸ್ನಾತಕೋತ್ತರ ವೈದ್ಯ ವಿದ್ಯಾರ್ಥಿಗಳೊಂದಿಗೆ ಸಮೂಹದ ರಸಪ್ರಶ್ನೆ ಚರ್ಚೆ, ಆಹ್ವಾನಿತರೊಂದಿಗೆ ಮಾತುಕತೆ ನಡೆಯುತ್ತಿರುವುದು ಉತ್ತಮ ಬೆಳವಣಿಗೆ ಎಂದು ಶ್ಲಾಘಿಸಿದರು.
Brief you with my knowledge how this AOCON was started. It was started somewhere in mid-70s. It was started at Hubli by my professor Venkatesh Murthy sir, Gurumurthy sir, Mahadevia sir, Dr. S.R. Chandrasekhar sir, and Professor Hiranya sir. These are the stalwarts who started this in mid-70s, and it has been going on, and today we have reached the 42nd conference. I am proud to say that I never missed this conference since I was a PG. Probably this is my 33rd conference which I am attending. So I am very proud to be that. And also, my first presentation in my lifetime where I gone on the stage was in Karnataka State Conference, which was held in Shimoga in 1990. So that was the first present, and luckily I got a gold medal also in that. That was my motivation which I started my journey. So just to tell the journey of ENT, by default I joined ENT. I was not interested in ENT. I wanted to become a pediatrician. But by default I got ENT, then I continued. But God grace, today no regrets. I'm very happy to stand in front of you all. So I joined ENT in Victoria Hospital. So it was in a very, very remote thing. I have crossed so many Changes which I have seen in last 35-36 years. When I started, we had a nice professors, with due respects. At that time, what they are doing were great. I would like to share some of you jokes. So one of my professor,
ಕಾರ್ಯಕ್ರಮದಲ್ಲಿ ಮಿಮ್ಸ್ ನಿರ್ದೇಶಕ ಡಾಕ್ಟರ್ ಪಿ ನರಸಿಂಹಸ್ವಾಮಿ, ಸಮ್ಮೇಳನದ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಡಿ ರವಿ, ಮಿಮ್ಸ್ನ ಪ್ರಾಂಶುಪಾಲ ಡಾಕ್ಟರ್ ಎಂ ಹನುಮಂತ ಪ್ರಸಾದ್, ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಜಿ ಕುಮಾರ್, ತಜ್ಞ ವೈದ್ಯರಾದ doctor Ramalingegowda, doctor MV Bharathi, doctor Sunil Narayan Dutt, doctor Lakshmi, doctor Anil Kumar, doctor V Vijaya, doctor NK Balaji ಇತರರಿದ್ದರು.
ದಲಿತ ಮಹಿಳೆಯರನ್ನು ಅಪಮಾನ ಮಾಡಿರುವ ಆರೋಪ ಎದುರಿಸುತ್ತಿರುವ ವಿವಾದಿತ ಬಿಜೆಪಿ ಉಚ್ಚಾಟಿತ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಪ್ರತಿಕೃತಿಯನ್ನು ಕತ್ತೆಯ ಮೇರೆ ಮೆರವಣಿಗೆ ಮಾಡಿ ಮಂಡ್ಯದಲ್ಲಿ ದಲಿತ ಹಾಗೂ ಕನ್ನಡಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿದವು. ಮಂಡ್ಯ ನಗರದ ಜೆಸಿ ವೃತ್ತದಲ್ಲಿ ಯತ್ನಾಳ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಮೂರ್ಖ ಶಾಸಕ ಯತ್ನಾಳ್ಗೆ ಧಿಕ್ಕಾರ, ಹುಚ್ಚ ಶಾಸಕ ಯತ್ನಾಳ್ಗೆ ಧಿಕ್ಕಾರ, ಯತ್ನಾಳ್ಗೆ ಧಿಕ್ಕಾರ, ಮತಿಭ್ರಮಣೆಗೊಂಡಿರುವ ಶಾಸಕ ಯತ್ನಾಳ್ಗೆ ಧಿಕ್ಕಾರ.
ಈ ವೇಳೆ ಯತ್ನಾಳ್ ಪ್ರತಿಕೃತಿ ಪೊಲೀಸರು ಕಿತ್ತುಕೊಳ್ಳಲು ಪ್ರಯತ್ನ ನಡೆಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆಯಿತು. ಯತ್ನಾಳ್ ಪ್ರತಿಕೃತಿಗೆ ಬೆಂಕಿ ಹಚ್ಚಲು ಪ್ರತಿಭಟನಾಕಾರರು ಪ್ರಯತ್ನಿಸಿದಾದರೂ ಪೊಲೀಸರು ಪ್ರತಿಕೃತಿ ಕಿತ್ತೊಯ್ದರು.
ಯತ್ನಾಳ್ ಶಾಸಕನೇ.
ದಲಿತರ ಬಗ್ಗೆ ನಾಲಿಗೆ ಹರಿಯಬಿಟ್ಟು ಅವಮಾನ ಮಾಡಿದ ಯತ್ನಾಳ್ ವಿರುದ್ಧ ಎಸ್ಸಿ ಎಸ್ಟಿ ದೌರ್ಜನ್ಯ ಕಾಯ್ದೆಯಡಿ ಪ್ರಕರಣ ದಾಖಲಿಸಬೇಕು. ಯತ್ನಾಳ್ ಒಬ್ಬ ಅಯೋಗ್ಯ, ಒಬ್ಬ ಹುಚ್ಚ, ಪೋರ್ಕಿ ಎಂದು ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದರು.
ಏನು ದಸರಾ ಉದ್ಘಾಟನೆಗೆ ಅದನ್ನು ಕುರಿತು ಈವನ್ ದಲಿತ ಮಹಿಳೆಗೂ ಕೂಡ ಅಲ್ಲಿ ಚಾಮುಂಡಿಗೆ ಹೂವು ಹಾಕಲಿಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಸನಾತನಿಗಳು ಮಾತ್ರ ಅದಕ್ಕೆ ಅವಕಾಶ ಇದೆ ಅಂತ. ಸನಾತನಿಗಳು ಅಂತಂದರೆ ಪಟ್ಟಭದ್ರ ಹಿತಾಸಕ್ತಿಗಳು ಇಲ್ಲಿ ಕೆಲಸ ಮಾಡಬೇಕು, ಇಲ್ಲಿ ಯಾವುದೇ ಥರದ ದಲಿತರಿಗೆ ಶೂದ್ರರಿಗೆ ಅವಕಾಶ ಇಲ್ಲ ಅನ್ನೋದನ್ನ ದಲಿತರಿಗೆ ಅವಮಾನ ಮಾಡಿರ್ತಕ್ಕಂಥ ಶಾಸಕನ ಶಾಸಕತ್ವವನ್ನು ವಜಾ ಮಾಡಬೇಕು. ಅವನ ಮೇಲೆ SC ST ದೌರ್ಜನ್ಯ ಕಾಯ್ದೆ ಅಡಿನಲ್ಲಿ ಕೇಸನ್ನು ದಾಖಲಿಸಬೇಕು. ಏಕೆಂದರೆ ಸಂವಿಧಾನ ಬಂದು 75 ವರ್ಷ ಆಗಿದೆ, ಎಲ್ಲರೂ ಸಾಮಾನ್ಯವಾಗಿ ಇರಬೇಕು ಅಂತ ಹೇಳಿ ಪ್ರಜಾಪ್ರಭುತ್ವದಲ್ಲಿ ವಾಸ ಮಾಡ್ತಾಯಿದ್ವಿ ನಾವು. ಈ ಅಯೋಗ್ಯ ಸಂವಿಧಾನದ ಅಡಿನಲ್ಲಿ ಗೆದ್ದಂತಹ ಅಯೋಗ್ಯ ನಾಲಾಯಕ ಹುಚ್ಚ ಪೊರ್ಕಿ ಅಂತ ಹೇಳ್ತೀನಿ ನಾನು. ಪೊರ್ಕಿ ಅದು ಶಾಸಕರಾಗಿ ಈ ಥರದ ಮಾತನ್ನ ಆಡಿದ್ರೆ ದಲಿತರು ಏನು ಮಾಡಬೇಕು?
ಇದೇ ದಲಿತರು, ಇದೇ ದಲಿತ ಮಹಿಳೆಯರು ನಿನ್ನನ್ನು 2028ಕ್ಕೆ ಸೋಲಿಸಿ ಮನೆಗೆ ಕಳಿಸೋ ಕೆಲಸನ ಮಾಡ್ತಾರೆ ಅಂತ ಒಂದು ಎಚ್ಚರಿಕೆಯನ್ನು ನೀಡ್ತೀನಿ. ಇನ್ನು ಕ್ಷಮೆ ಕೇಳಿದ್ರೆ ಸಾಕಾಗಲ್ಲ, ಇಡೀ ರಾಜ್ಯಾದ್ಯಂತ ನಾವು ದಲಿತರು, SC STಗಳು ಇವನ ಮೇಲೆ ಕೇಸನ್ನು ದಾಖಲಿಸ್ತೀವಿ. ಮಂಡ್ಯದಲ್ಲೂ ಕೂಡ ಇವತ್ತು ಈತನ ಮೇಲೆ ಕೇಸನ್ನು ದಾಖಲಿಸಲಿಕ್ಕೆ ಹೋಗ್ತಾ.
ಯತ್ನಾಳನನ್ನು ದಲಿತ ಮಹಿಳೆಯರು 2028ಕ್ಕೆ ಸೋಲಿಸಿ ಮನೆಗೆ ಕಳುಹಿಸುತ್ತಾರೆ. ರಾಜ್ಯಾದ್ಯಂತ ದಲಿತರು ಇವರ ಮೇಲೆ ಕೇಸ್ ಹಾಕಲಿದ್ದಾರೆ. ಯತ್ನಾಳ್ ನಾಲಿಗೆ ಬಿಗಿ ಹಿಡಿದು ಮಾತನಾಡಬೇಕು. ನಿಮ್ಮನ್ನ ಮನೆಗೆ ಕಳುಹಿಸುವ ಕೆಲಸ ಮಾಡ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಈ ದೇಶದ ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಶಾಸಕ ಸ್ಥಾನವನ್ನು ಸ್ವೀಕರಿಸಿರ್ತಕ್ಕಂಥ ಮನುವಾದಿ ಕೋಮುವಾದಿ ಶಾಸಕ ಯತ್ನಾಳ್ರವರು ಇವತ್ತು ದಲಿತ ಮಹಿಳೆಗೆ ಅಪಮಾನ ಮಾಡಿರ್ತಕ್ಕಂಥದ್ದನ್ನು ಖಂಡಿಸಿ ಇವತ್ತು ಮಂಡ್ಯದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಯತ್ನಾಳ್ ಅವರೇ, ನೀನು ಒಬ್ಬ ಶೂದ್ರನಾಗಿ ನೀನು ಯಾವ ವೈದಿಕ ಧರ್ಮದವನು, ನೀನು ಸನಾತನ ಧರ್ಮದವನು, ನೀನು ಅದನ್ನು ಬಹಿರಂಗಪಡಿಸು, ನಾನು ಸನಾತನ ಧರ್ಮದವನು ಅಂತೇಳು. ಇವತ್ತು ಈ ದೇಶದಲ್ಲಿ ಪ್ರತಿಯೊಂದು ಜಾತಿ ವರ್ಗ ಧರ್ಮಗಳು ಕೂಡ ಸಂವಿಧಾನದ ಚೌಕಟ್ಟಿನಲ್ಲಿ ಸ್ವತಂತ್ರವಾಗಿ ಭಾತೃತ್ವದಿಂದ, ಸಮಾನತೆಯಿಂದ, ಸೋದರತೆಯಿಂದ ಬದುಕ್ತಕ್ಕಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಆದರೆ ನೀನು ಇವತ್ತು ಮತಿಭ್ರಮಣೆಗೊಂಡು ಇವತ್ತು ಯಾವುದೋ ಒಂದು ವಿಷಬೀಜವನ್ನು ಈ ಅನ್ನದಲ್ಲಿ ಬಿತ್ತಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಕ್ಕಂಥದ್ದು ನಾವು ಉಗ್ರವಾಗಿ ಖಂಡಿಸ್ತೇವೆ. ಈ ಕೂಡಲೇ ನೀನು ಸ್ಪೀಕರ್ ಅವರಿಗೆ ನಾವು ಅದೇ ಮನವಿ ಮಾಡ್ತಾ ಇದ್ದೀವಿ, ಇಂಥ ಜಾತಿ ಅಸ್ಪೃಶ್ಯತೆಯನ್ನು ಸಾರ್ವಜನಿಕವಾಗಿ ಆಚರಣೆ ಮಾಡಿರ್ತಕ್ಕಂಥ ಇವನ ಶಾಸಕ ಸ್ಥಾನದಿಂದ ವಜಾ ಮಾಡಬೇಕು. ಸಮಾಜ ಕಲ್ಯಾಣ ಇಲಾಖೆ ಈ ಕೂಡಲೇ ಅವನ ಮೇಲೆ SC ST ಪ್ರಕರಣ ದಾಖಲು ಮಾಡೋದ್ರ ಮೂಲಕ ಈ ಒಂದು ಶೋಷಿತ ವರ್ಗ ಸಮಾಜದಲ್ಲಿ ನಿರ್ಭೀತಿಯಿಂದ ಭಯಭೀತಿ ಇಲ್ಲದೆ ಬದುಕುವಂಥ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು. ಸಮಾಜ ಕಲ್ಯಾಣ ಇಲಾಖೆ ಏನು ಮಾಡ್ತಾ ಇದೆ ಇವತ್ತು? ಈ ರೀತಿ ಇವತ್ತು ದಲಿತರನ್ನ ಅಸ್ಪೃಶ್ಯರನ್ನ ಅಸ್ಪೃಶ್ಯರನ್ನಾಗಿ ಕಾಣ್ತಕ್ಕಂಥ ವ್ಯವಸ್ಥೆ ಇನ್ನು ಜೀವಂತವಾಗಿದೆ ಅಂತಕ್ಕಂಥದ್ದಕ್ಕೆ ಇವತ್ತು ಯತ್ನಾಳ್ ಅವರ ಹೇಳಿಕೆ ಕೂಡ ಕಾರಣ ಆಗಿದೆ. ಇಂಥ ಅವಿವೇಕಿಗಳನ್ನು ಮುಂದಿನ ದಿನಗಳಲ್ಲಿ ನಾವು ತಕ್ಕ ಪಾಠ ಕಲಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಪ್ರತಿಭಟನೆಯಲ್ಲಿ ದಲಿತ ಸಂಘಟನೆ ಮುಖಂಡರಾದ ನರಸಿಂಹಮೂರ್ತಿ, ಡಿಎಸ್ಎಸ್ ಕೃಷ್ಣ, ವಕೀಲ ಚೀರನಹಳ್ಳಿ ಲಕ್ಷಣ್, ನಿರಂಜನ್, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ HD Jayaram, auto Krishna ಹಾಗೂ ನಂಜುಂಡ ಮೌರ್ಯ ಸೇರಿದಂತೆ ಇತರರು ಭಾಗವಹಿಸಿದ್ದರು. ದೇಶದಲ್ಲಿ ಪ್ರಕೃತಿ ವೈಪರೀತ್ಯದಿಂದಾಗಿ ರೈತರು ಕಂಗೆಟ್ಟಿದ್ದು, ಪ್ರಸ್ತುತ ಹಾನಿಗೊಳಗಾದ ಅವರ ಬೆಳೆಗಳಿಗೆ ಪ್ರಧಾನಮಂತ್ರಿ ಫಸಲ್ ಭೀಮಾ ಯೋಜನೆಯ ಸವಲತ್ತು ದೊರೆಯುವಂತೆ ಕ್ರಮ ವಹಿಸಲು ದೇಶಾದ್ಯಂತ ಸಂಚರಿಸಿ ಮಾಹಿತಿ ಸಂಗ್ರಹಿಸಲಾಗುತ್ತಿದೆ ಎಂದು ಭಾರತೀಯ ಕಿಸಾನ್ ಸಂಘದ ಅಖಿಲ ಭಾರತ ಅಧ್ಯಕ್ಷ ಶ್ರೀಸಾಯಿರೆಡ್ಡಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಕೃತಿ ವಿಕೋಪದಿಂದ ದೇಶದ ಎಲ್ಲ ಭಾಗಗಳಲ್ಲಿಯೂ ವಿಪರೀತ ಮಳೆಯಾಗುತ್ತಿದೆ. ಇದರಿಂದ ರೈತರ ಬೆಳೆ ಹಾನಿಯಾಗಿ ಸಂಕಷ್ಟಕ್ಕೆ ಸಿಲುಕಿದ್ದು, ಅವರಿಗೆ ಸೂಕ್ತ ಪರಿಹಾರ ಒದಗಿಸುವಂತೆ ಆಯಾ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರವನ್ನು ಆಗ್ರಹಿಸಲಾಗುತ್ತಿದೆ ಎಂದರು. ಈ ನಿಟ್ಟಿನಲ್ಲಿ ರಾಜಸ್ಥಾನದಲ್ಲಿ ಸೋಯಾಬೀನ್ ಸೇರಿದಂತೆ ಹಲವು ಬೆಳೆ ಅತಿವೃಷ್ಟಿಯಿಂದ ಹಾನಿಯಾಗಿದ್ದು, 25,000 ರೈತರನ್ನು ಸಂಘಟಿಸಿ ಹೋರಾಟ ನಡೆಸಿದ ಪರಿಣಾಮ ಅಲ್ಲಿನ ಸರ್ಕಾರ ಪರಿಹಾರ ನೀಡಲು ಒಪ್ಪಿದೆ. ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ಕುಂಭಮೇಳಕ್ಕೆ 10,000 ರೈತರ ಭೂಮಿಯನ್ನು ಶಾಶ್ವತವಾಗಿ ವಶಪಡಿಸಿಕೊಂಡು ಕಟ್ಟಡ ನಿರ್ಮಾಣಕ್ಕೆ ಸರ್ಕಾರ ಯೋಜನೆ ರೂಪಿಸಿತ್ತು. 1,000 ಟ್ರ್ಯಾಕ್ಟರ್ಗಳೊಂದಿಗೆ ಸಾವಿರಾರು ರೈತರು ಹೋರಾಟ ನಡೆಸಿದ ಪರಿಣಾಮ 6 ತಿಂಗಳು ಕುಂಭಮೇಳ ನಡೆಸಿ ರೈತರಿಗೆ ಭೂಮಿ ಹಿಂದಿರುಗಿಸಲು ಸರ್ಕಾರ ಅಧಿಸೂಚನೆ ಹೊರಡಿಸಿದೆ ಎಂದು ಹೇಳಿದರು.
भारतीय किसान संघ में मैं प्रारंभ से हूँ।
भारतीय किसान संघ गैर राजनीतिक किसानों के हित के लिए काम करते हैं। पूर्व में कर्नाटक में पहला उपाध्यक्ष पुरुषोत्तम राव तीर्थहल्ली में थे 1979 में। ऐसा भारतीय किसान संघ अभी हाल ही में बड़ा आंदोलन राजस्थान में ये सोया भारी वर्षा का कारण सोयाबीन का फसल नुकसान हुआ। उसके लिए हर ज़िले में 500-300 कार्यकर्ता लोगों से धरना हुआ। एक झालावाड़ में मैं उपस्थित थी 8 तारीख को। 15,000 से ज़्यादा किसान वहाँ धरना में शामिल हुए। फिर 2 दिन तक निरंतर आंदोलन चला। मुख्यमंत्री लिखित में देके फिर 14 तारीख समझौता होने के बाद बहुत से समस्या परिष्कार के लिए निर्णय लिया। बहुत से लोग बोलते हैं वो बीजेपी सरकार है, आपका सरकार है। जो भी सरकार है वो राज्य का सरकार है। हम सभी सरकार को स्वागत करते हैं। जो किसान हित का जो काम करेगा हम उनको स्वागत करते हैं। किसान के हितैषी का जो निर्णय लेता है उनका हम विरोध करते हैं। ऐसा ही मध्य प्रदेश उज्जैनी में कुंभ मेला होता है हर बार 12 साल के बाद एक बार। वो हमेशा किसान एक साल के लिए 10,000 एकड़ कुंभ मेले के लिए देता था। फिर बाद में 11 साल किसान खेती करता था। मगर इस बार वो गवर्नमेंट ने पूरा लैंड एक्विजिशन करना, 2 एकड़ का तो किसान के 1 एकड़ देने का परमानेंट स्ट्रक्चर करने के लिए निर्णय लिया था। हम वो गवर्नमेंट से भी बातचीत किया, मुख्यमंत्री को स्पष्ट रूप में कहा। फिर नहीं माने तो 16 तारीख को 5,000 लोग उपस्थित हुए, 2,000 ट्रैक्टर्स, 1,000 महिला, ऐसा बड़ा कार्यक्रम हुआ। अपना अखिल भारतीय महामंत्री मोहन मिश्रा वहाँ भाग लिए। ऐसा अलग अलग स्थिति में किसान हित ही देश हित है, वो चौखट में हम काम करते हैं। हाल ही में जो प्रधानमंत्री जी ने अमेरिका के खिलाफ जो कदम उठाया, हम उनको स्वागत किया। ट्रंप ने जो तारीफ बढ़ाया, हम तो वो टिप्पणी भी किया है, विपरीत काले विनेश काले विपरीत बुद्धि। वो बुद्धि अलग होता है जब मन में ऐसा फ़ायदा होता है। उस वास्ते वो ट्रंप का जो तारीफ जो लगाया उससे भारत के लिए कोई नुकसान नहीं। वो अमेरिका में भी पूरा आम समाज विरोध कर रहा था, उधर कोर्ट ने भी रोक लगाया। अभी ट्रंप का मन अभी बदल रहा है, ऐसा दिख रहा है। आज स्थिति भारत का एक अच्छा कदम है। किसानों ने उत्पादन बढ़ोतरी किया, अभी स्वयं समृद्धि हो गए। डेयरी में, मछली पालन में, धान में, बहुत से चीज़ों में हम एक्सपोर्ट कर रहे हैं। अभी इसके कारण अपने को कोई तारीफ बढ़ाने से कारण भी कोई नुकसान नहीं है। हाल ही में मैं 2-3 दिन से कर्नाटक में मैं प्रवास कर रहे हैं। कल अनेकल तालुका में अपना प्रशिक्षण वर्ग भी हुआ। बाद में रात्रि एक गांव में गए, वहाँ वो 2535 एकड़, 2535 एकर्स लैंड इंडस्ट्रीज़ के लिए एक्विजिशन करने के लिए ये सरकार ने जो निर्णय ले रहे, वो तो वह अच्छा वेजिटेबल्स, सब्जियाँ, अच्छा फसल होते हैं।
ಗೋಷ್ಠಿಯಲ್ಲಿ ಕರ್ನಾಟಕ ದಕ್ಷಿಣ ಪ್ರಾಂತ ಅಧ್ಯಕ್ಷ ಹಾಡ್ಯ ರಮೇಶ್ ರಾಜು, ಪ್ರಧಾನ ಕಾರ್ಯದರ್ಶಿ ಪಿಎಲ್ ಸೋಮಶೇಖರ್, ರಾಜ್ಯ ಕಾರ್ಯಕಾರಿಣಿ ಸಿ ವೆಂಕಟೇಶ್, ಜಿಲ್ಲಾಧ್ಯಕ್ಷ ಅಪ್ಪಾಜಿಗೌಡ, ಜಿಲ್ಲಾ ಕಾರ್ಯಕಾರಿಣಿ ದುರ್ಗೇಶ್ ಹಾಜರಿದ್ದರು.
ಮಳವಳ್ಳಿ ತಾಲೂಕಿನ ಧನಗೂರಿನ ಸರ್ಕಾರಿ ಗೋಮಾಳದಲ್ಲಿ 3-4 ದಶಕಗಳಿಂದ ಬಗರ್ ಹುಕುಂ ಸಾಗುವಳಿ ಮಾಡುತ್ತಿರುವ ಪರಿಶಿಷ್ಟ ಜಾತಿ ಪಂಗಡದ ರೈತರನ್ನು ಕಂದಾಯ ಇಲಾಖೆಯ ಅಧಿಕಾರಿಗಳು ಒಕ್ಕಲೆಬ್ಬಿಸಲು ಮುಂದಾಗಿರುವುದು ಸರಿಯಾದ ಕ್ರಮವಲ್ಲ ಎಂದು ಬಿಎಸ್ಪಿ ರಾಜ್ಯಾಧ್ಯಕ್ಷ ಎಂ ಕೃಷ್ಣಮೂರ್ತಿ ಖಂಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸದರಿ ಗ್ರಾಮದ ಸರ್ವೆ ನಂಬರ್ 27 ಹಾಗೂ 299ರಲ್ಲಿ ಪರಿಶಿಷ್ಟ ಜಾತಿ ಪಂಗಡದ ಸಮುದಾಯದವರು ಬಗರ್ ಹುಕುಂ ಸಾಗುವಳಿ ಮಾಡಿಕೊಂಡು ಬರುತ್ತಿದ್ದರು. ಈಗಾಗಲೇ ನಮೂನೆ 50, 53 ಮತ್ತು 57ರಲ್ಲಿ ಅನುಭವದಲ್ಲಿರುವಂತ ಹಕ್ಕುಪತ್ರ ವಿತರಿಸಲು ಅರ್ಜಿ ಸಲ್ಲಿಸಿದ್ದಾರೆ ಎಂದರು. ತಾಲೂಕಿನಲ್ಲಿ ಅಕ್ರಮವಾಗಿ ಸಾವಿರಾರು ಎಕರೆ ಖಾತೆ ಮಾಡಿಕೊಂಡಿರುವ ಹಿನ್ನೆಲೆ ಎಸ್ಐಟಿ ತಂಡ ರಚಿಸಿ ತನಿಖೆ ಮಾಡಲಾಗುತ್ತಿದ್ದು, ತಂಡವು 23 ಮಂದಿ ಅನಧಿಕೃತವಾಗಿ ಖಾತೆ ಮಾಡಿಸಿಕೊಂಡಿದ್ದಾರೆ ಎಂದು ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ದಾರೆ. ಸರ್ಕಾರವು ಆ 23 ಮಂದಿ ಅಕ್ರಮ ಖಾತೆ ತೆರವುಗೊಳಿಸಿ ಸೂಕ್ತ ಕ್ರಮ ಜರುಗಿಸುವಂತೆ ಉಪವಿಭಾಗಾಧಿಕಾರಿಗಳಿಗೆ ಸೂಚಿಸಿದೆ. ಆದರೆ ಅವರು ಅಕ್ರಮ ಖಾತೆ ಮಾಡಿಕೊಂಡಿರುವರನ್ನು ಬಿಟ್ಟು ಬಗರ್ ಹುಕುಂ ಸಾಗುವಳಿದಾರರನ್ನು ಒಕ್ಕಲೆಬ್ಬಿಸಲು ಮುಂದಾಗಿದ್ದಾರೆ ಎಂದು ಆರೋಪಿಸಿದರು. ಕೂಡಲೇ ಅಕ್ರಮ ಖಾತೆ ಮಾಡಿಸಿಕೊಂಡಿರುವುದನ್ನು ರದ್ದುಗೊಳಿಸಬೇಕು, ಅದಕ್ಕೆ ಸಹಕರಿಸಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಕ್ಷೇತ್ರದ ಶಾಸಕರೇ ಬಗರ್ ಹುಕುಂ ಸಮಿತಿಯ ಅಧ್ಯಕ್ಷರಾಗಿದ್ದು ಸಾಗುವಳಿ ಮಾಡುವ ರೈತರ ರಕ್ಷಣೆಗೆ ನಿಲ್ಲಬೇಕು ಎಂದು ಒತ್ತಾಯಿಸಿದರು.
ಮಳವಳ್ಳಿ ತಾಲೂಕಿನಲ್ಲಿ ಸಾವಿರಾರು ಎಕರೆ ಅಕ್ರಮವಾಗಿ ಖಾತೆ ಮಾಡಿಕೊಟ್ಟಿದ್ದಾರೆ ಅಂತೇಳಿ ಈಗಾಗಲೇ ಒಂದು SITಯನ್ನು ರಚನೆ ಮಾಡಲಾಗಿತ್ತು. ಆ SIT ವರದಿನೂ ಕೂಡ ಕೊಟ್ಟಿದೆ.
ನೂರಾರು ಎಕರೆ ಅಕ್ರಮವಾಗಿ ಖಾತೆ ಆಗಿದೆ. ಅದಕ್ಕೆ ಏನು VARIಗಳ ರಿಪೋರ್ಟ್ ಇಲ್ಲದೇ ನೇರವಾಗಿ ಖಾತೆ ಮಾಡಿರ್ತಕ್ಕಂಥದ್ದು ಕಂಡು ಬಂದಿರೋದ್ರಿಂದ ಯಾರ್ಯಾರು ಅಕ್ರಮವಾಗಿ ಖಾತೆ ಮಾಡಿಸ್ಕೊಂಡಿದ್ದಾರೆ ಅವ್ರಿಗೆಲ್ಲ ಸುಮಾರು 23ಕ್ಕಿಂತ ಹೆಚ್ಚು 26 ಜನ 23 ಜನಕ್ಕೆ ನೋಟಿಸ್ ಕೂಡ ಕೊಟ್ಟಿದ್ದರು ಸರ್ಕಾರ. ನಿಮ್ಮ ಹೆಸರಿನಲ್ಲಿರ್ತಕ್ಕಂಥ ಜಮೀನು ಅಕ್ರಮವಾಗಿ ಖಾತೆ ಆಗಿದೆ, ಇದ್ರ ಬಗ್ಗೆ ನೀವು ಯಾಕೆ ರದ್ದು ಮಾಡಬಾರ್ದು ಅಂತೇಳಿ ಕಾರಣ ಕೇಳಿ ನೋಟಿಸ್ ಕೂಡ ಕೊಟ್ಟಿದ್ದರು. ಸೊ ಅದಾದಮೇಲೆ ನಾವೇನಂತ ಭಾವಿಸ್ಕೊಂಡಿದ್ವಿ ಅಂತಂದರೆ, ಸರ್ಕಾರ, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಈ ಪ್ರಕರಣವನ್ನು ಭಾಳ ಗಂಭೀರವಾಗಿ ಪರಿಗಣಿಸಿದೆ. ಯಾರ್ಯಾರು ಅಕ್ರಮವಾಗಿ ಏನು ಜಮೀನನ್ನು ಖಾತೆ ಮಾಡಿಸ್ಕೊಂಡಿದ್ದಾರೆ ಅದೆಲ್ಲ ರದ್ದಾಗುತ್ತೆ, ಮತ್ತು ಅಕ್ರಮವಾಗಿ ಖಾತೆ ಮಾಡಿದಂಥ ಅಧಿಕಾರಿಗಳಿಗೂ ಕೂಡ ಸೂಕ್ತವಾದಂಥ ಶಿಕ್ಷೆ ಆಗುತ್ತೆ ಅಂತೇಳಿ ನಾವು ಭಾವಿಸ್ಕೊಂಡಿದ್ವಿ. ಆದರೆ ಈಗ ಆಗ್ತಾ ಇರೋ ಬೆಳವಣಿಗೆಯನ್ನು ನೋಡಿದ್ರೆ ಅಕ್ರಮವಾಗಿ ಯಾರು ಖಾತೆ ಮಾಡ್ಕೊಂಡಿದ್ದಾರೋ ಇದುವರೆಗೂ ಒಂದೇ ಒಂದು ಖಾತೆಯೂ ಕೂಡ ರದ್ದು ಮಾಡಿಲ್ಲ ಜಿಲ್ಲಾಡಳಿತ, ತಾಲೂಕು ಆಡಳಿತ. ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಯಾರನ್ನೂ ಕೂಡ ಬಂಧಿಸಿಲ್ಲ. ಅಂದರೆ ಪರೋಕ್ಷವಾಗಿ ಯಾರ್ಯಾರು ಅಕ್ರಮವಾಗಿ ಜಮೀನನ್ನು ಮಾಡಿಸ್ಕೊಂಡಿದ್ದಾರೆ ಅವ್ರಿಗೆ ತಾಲೂಕು ಆಡಳಿತ ಅಥವಾ ಜಿಲ್ಲಾಡಳಿತ ಬೆಂಗಾವಲಾಗಿ ನಿಂತಿದೆ, ಅವ್ರಿಗೆ ಯಾವುದೇ ಶಿಕ್ಷೆ ಆಗ್ತಾ ಇಲ್ಲ. ಆದರೆ ನಿಜವಾಗ್ಲೂ ಶಿಕ್ಷೆ ಅನುಭವಿಸ್ತಾ ಇರೋರು ಯಾರಂತಂದರೆ ಸ್ವತಃ ಏನು ಮಳವಳ್ಳಿ ತಾಲೂಕು ದನಗೂರು ಗ್ರಾಮ, ಕಸ್ಬಾ ಹೋಬಳಿ ಕಸ್ಬಾ 2ರಲ್ಲಿರ್ತಕ್ಕಂಥ ದನಗೂರು ಗ್ರಾಮದಲ್ಲಿ ತಲೆತಲಾಂತರಗಳಿಂದ 20, 30, 40, 50 ವರ್ಷಗಳಿಂದ ಸರ್ವೆ ನಂಬರ್ 277 ಮತ್ತು ಸರ್ವೆ ನಂಬರ್ 299ರಲ್ಲಿ ಲೋಕಲೈಟ್ಸ್, ಸ್ಥಳೀಯರು ಯಾರು ಬಗರ್ಕುಂ ಸಾಗುವಳಿ ಮಾಡ್ತಾಯಿದ್ರು ಮತ್ತು ಅವರು ಫಾರಂ ನಂಬರ್ 50, 53, 57 ನಾವು ಬಗರ್ಕುಂ ಸಾಗುವಳಿ ಮಾಡ್ತಾಯಿದ್ದೀವಿ, ನಮಗೆ ನೀವು ಈ ಭೂಮಿಯನ್ನು ಮಂಜೂರು ಮಾಡಿಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಅರ್ಜಿ ಹಾಕಿದ್ದಾರೆ. ಅರ್ಜಿನೂ ಕೂಡ ಸುಮಾರು 85 ಜನಕ್ಕೆ ಸರ್ಕಾರ ಪಟ್ಟಿ ಕೂಡ ಮಾಡಿದೆ, ಇವರು ಬಗರುಕುಂ ಸಾಗುವಳಿ ಮಾಡ್ತಾಯಿದ್ದಾರೆ ಅಂತೇಳಿ. ಈಗ ಯಾರು ಬಗರುಕುಂ ಸಾಗುವಳಿ ಮಾಡ್ತಾ ಇರ್ತಕ್ಕಂಥ ಸ್ಥಳೀಯರು 50, 53, 57 ಹಾಕಿದ್ರು, ಅವರು ಉಳುಮೆ ಮಾಡ್ತಾ ಇದ್ದಂಥ ಜಮೀನಿಗೆ ಹೋಗಿ ಬೋರ್ಡ್ ಹಾಕಿದ್ದಾರೆ ಉಪ ವಿಭಾಗಾಧಿಕಾರಿಗಳ ಹೆಸರಿನಲ್ಲಿ, ಈ ಭೂಮಿ ಸರ್ಕಾರಿ ಗೋಮಾಳ ಆಗಿದ್ದು ಇದನ್ನು ಯಾರೂ ಕೂಡ ಉಳುಮೆ ಮಾಡೋಂಗಿಲ್ಲ ಅಂಥೇಳಿ ಕಂದಾಯ ಇಲಾಖೆಯವರು ಬೋರ್ಡ್ ಹಾಕಿದ್ದಾರೆ. ನಾವು ಕೇಳಿದ್ದು, ಯಾರು ಅಕ್ರಮವಾಗಿ ಖಾತೆ ಮಾಡ್ಕೊಂಡಿದ್ದಾರೋ ಅದನ್ನು ರದ್ದು ಮಾಡಬೇಕು, ಯಾರು ಅಕ್ರಮವಾಗಿ ಖಾತೆಯನ್ನು ಮಾಡಿಕೊಟ್ಟಿದ್ದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದು ಈ ಪ್ರಕರಣದ ಉದ್ದೇಶ. ಆದರೆ ಆ ಪ್ರಕರಣದ ಮೂಲ ಉದ್ದೇಶವನ್ನೇ ಮರೆತು ಸ್ಥಳೀಯವಾಗಿ ಸರ್ಕಾರಿ ಗೋಮಾಳದಲ್ಲಿ ಬಗರುಕುಂ ಸಾಗುವಳಿ ಮಾಡಿಕೊಂಡು ನಮಗೆ ಮಂಜೂರು ಮಾಡಿಕೊಡಿ ಅಂತೇಳಿ ಅರ್ಜಿ ಹಾಕ್ಕೊಂಡಿರ್ತಕ್ಕಂಥ ಪರ್ಟಿಕ್ಯುಲರಾಗಿ SC ST ಏನು ಸಾಗುವಳಿದಾರರಿದ್ದಾರೋ, ಬಗರುಕುಂ ಸಾಗುವಳಿದಾರರಿದ್ದಾರೋ ಅವರ ಜಮೀನಿಗೆ ಹೋಗಿ ಬೋರ್ಡ್ ಹಾಕಿದ್ದಾರೆ. ಅಂದರೆ ಇಲ್ಲಿ ಮಳವಳ್ಳಿ ಹೇಳಿ ಕೇಳಿ ಮೀಸಲು ಕ್ಷೇತ್ರ, ಮೀಸಲು ಕ್ಷೇತ್ರದಲ್ಲಿ ಬಗರುಕುಂ ಸಾಗುವಳಿ ಮಾಡ್ತಾ ಇರ್ತಕ್ಕಂಥ SC STಗಳನ್ನು ತೆರವುಗೊಳಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ, ಅಥವಾ ಸ್ಥಳೀಯ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಮಾಡ್ತಾ ಇದೆ. ಇದನ್ನು ಬಹುಜನ್ ಸಮಾಜ ಪಾರ್ಟಿ ಖಂಡಿಸುತ್ತೆ.
ಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಎಸ್ ಶಿವಶಂಕರ್, ಮಳವಳ್ಳಿ ತಾಲೂಕು ಅಧ್ಯಕ್ಷ ನಂಜುಂಡಸ್ವಾಮಿ, ರೈತರಾದ ಶಿವಣ್ಣ, ಆರ್ ಗೋವಿಂದರಾಜು, ಮಹದೇವ, ವೆಂಕಟರಾಮು, ಶಿವು ಇದ್ದರು.